ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for three hundred ರುಪೀಸಿಗೆ personal reading consultation charges ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ನ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು three hundred rupees package May ಇಪ್ಪತ್ತನೇ ತಾರೀಕು ಒಳಗೆ ಮಾತ್ರ ಇರುತ್ತೆ. ನೀವು May twenty first twenty second call ಮಾಡ್ತಾ ಇದ್ರಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗತ್ತೆ. So if you really very interested, ಒಳ್ಳೆ ಕಡೆ ಪರ್ಸನಲ್ ರೀಡಿಂಗ್ ಮಾಡಿಸ್ಬೇಕು, ತುಂಬಾ ಹೊತ್ತು ಮಾತಾಡಬೇಕು, ತುಂಬಾ ಕ್ವಶನ್ಸ್ ಗಳಿದಾವೆ ಅಂತ ಅಂದ್ರೆ ಈ ಒಂದು ಪರ್ಟಿಕ್ಯುಲರ್ ಇಪ್ಪತ್ತನೇ ತಾರೀಕು ಒಳಗಡೆ ಕಾಲ್ ಮಾಡಿದ್ರೆ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ಕ್ಲಾರಿಟಿ ಸಿಗುತ್ತೆ, ಗೈಡೆನ್ಸ್ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರ. ಸೊ ತುಂಬಾ ಜನ ಅವರ Carrier ಬಗ್ಗೆ ಹೇಳಿ ಅಂತ ನನಗೆ ವಿಡಿಯೋಸ್ ನ ಮಾಡಿ ಕೇಳ್ತಾ ಇದ್ರ. ಲೈಕ್ ನೋ ಮ್ಯಾಮ್, ಯಾವಾಗ್ಲೂ ರಿಲೇಶನ್ಶಿಪ್ ಬಗ್ಗೆ ಮಾಡ್ತೀರಾ, ಅದನ್ನು ಮಾಡಿ, Carrier ಬಗ್ಗೆನೂ ಮಾಡಿ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ Carrier ಲೈಫ್ ಹೇಗಿದೆ, ಸೊ ನೀವು ಅಟ್ ಪ್ರೆಸೆಂಟ್ ನಿಮ್ಮ Carrier ಅಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಗಳಾಗ್ತಾ ಇದೆ, ಅದಕ್ಕೆ ಸೊಲ್ಯೂಷನ್ಸ್ ಏನು, ಅಂಡ್ ಮುಂದೆ ನಿಮ್ಮ ಲೈಫ್ ಅಲ್ಲಿ ಫೈನಾನ್ಷಿಯಲಿ Carrier ಹೇಗಿರುತ್ತೆ, ಅಂಡ್ ಏನೆಲ್ಲ ನಿಮ್ಮ ಒಂದು Carrier ಲೈಫ್ ಅಲ್ಲಿ ಬದಲಾವಣೆ ಬದಲಾವಣೆಗಳು ಆಗತ್ತೆ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ತುಂಬಾ ಜನ ನನ್ನ ಒಂದು ಸಬ್ಸ್ಕ್ರೈಬರ್ಸ್ Carrier ಬಗ್ಗೆ ವಿಡಿಯೋಸ್ ನ ಕೇಳಿದ್ರಿ. ಸೊ ಯಾರೆಲ್ಲ Carrier ಬಗ್ಗೆ ವಿಡಿಯೋಸ್ ನ ಕೇಳಿದ್ರಿ, ಇದು ನಿಮಗಾಗಿ ಅಂತ ಹೇಳ್ತಾ, ಸೊ ಗಾಡ್ ಬ್ಲೆಸ್ you. ಇವಾಗ ಫುಲ್ ನ ಫುಲ್ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಓಕೆ ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ Carrier ಲೈಫ್ ಹೇಗಿದೆ, ಸೊ ಮುಂದೆ ಬದಲಾವಣೆಗಳು ಹೇಗಾಗತ್ತೆ, ಫೈನಾನ್ಷಿಯಲಿ ಯಾವ ತರ ಇರುತ್ತೆ ನಿಮ್ದು, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Chariot ಇದೆ ಅಂಡ್ ಫೋರ್ ಆಫ್ ವಾಂಡ್ ಇದೆ. Okay, Queen of Swords, Emperor, okay, Knight of Swords, Five of Wand, Sun card, Eight of Pentacle, wow, Ace of Cups, okay, and Moon card. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ Carrier ಲೈಫ್ ಹೇಗಿರುತ್ತೆ, ನೀವು ಫೈನಾನ್ಷಿಯಲಿ ಇಂಪ್ರೂವ್ ಆಗ್ತೀರಾ, ಸ್ಟೇಬಲ್ ಆಗ್ತೀರಾ, ಗ್ರೋ ಆಗ್ತೀರಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. Because sorry, sun card ಇದೆ, ಎಂಪ್ರರ್ ಇದೆ, ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಈ ಫಸ್ಟ್ ಮೂರ್ ಕಾರ್ಡ್ ಪ್ರಕಾರ ನಾನೇನ್ ಹೇಳ್ಬೋದು, ನೀವು ತುಂಬಾನೇ ಹಾರ್ಡ್ ವರ್ಕಿಂಗ್ ಇದ್ದೀರಾ. ಸೊ ಕೆಲಸ ಅಂತ ಬಂದಾಗ ಅಥವಾ ಯಾವುದೇ ರೀತಿಯಿಂದಲೂ ನೀವು ಡಿಸ್ಟ್ರಾಕ್ಷನ್ ಆಗದೆ ನೀವು ಡೆಡಿಕೇಶನ್ ಇಂದ ನೀವು ಹಾರ್ಡ್ ವರ್ಕ್ ಮಾಡ್ತೀರಾ. ತುಂಬಾನೇ ಫೋಕಸ್ಡ್ ಆಗಿ ಏನೇ ಕೆಲಸ ಕೊಟ್ಟರು ಕೂಡ ನೀವು ತುಂಬಾ ಬೇಗ ಅದನ್ನ ಮಾಡಿ ಮುಗಿಸ್ತೀರಾ ಅಂತ ನಂಗೆ ಕಾಣಿಸ್ತಾ ಇದೆ. ಮತ್ತೆ ನೀವು ತುಂಬಾನೇ ಹಾರ್ಡ್ ವರ್ಕರ್. ಸೊ ನೀವು ನಿನ್ನೆ ಮೊನ್ನೆಯಿಂದ ನೀವು ಒಂದು ಪ್ರೊಫೆಷನಲ್ ಇಲ್ಲ, ತುಂಬಾ ವರ್ಷಗಳಿಂದ ಆ ಒಂದು ಪ್ರೊಫೆಷನಲ್ ಪ್ರೊಫೆಷನಲ್ ಗಳಲ್ಲಿ ಇದ್ದೀರಾ. ಸೊ ನೀವು ತುಂಬಾನೇ ಪ್ರೊಫೆಷನಲ್, ತುಂಬಾನೇ ಹಾರ್ಡ್ ವರ್ಕರ್ ಅಂಡ್ ತುಂಬಾನೇ ಪಂಕ್ಚುಯಾಲಿಟಿ. ಸೊ ಇಷ್ಟು ಟೈಮ್ಗೆ ಹೋಗ್ಬೇಕು ಅನ್ನೋದು ನಿಮಗೆ ಒಂದು ಕರೆಕ್ಟ್ ಟೈಮ್ಗೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನಾದ್ರು ಕೆಲಸದ ಟೈಮಿಂಗ್ ಸೆವೆನ್ ಇದೆ ಅಂತ ಅಂದ್ರೆ ನೀವು ಕರೆಕ್ಟ್ ಸೆವೆನ್ಗೆ ಹೋಗಿ ತಲುಪ್ತೀರಾ. ನಿಮ್ಮ ಒಂದು ಜೀವನದಲ್ಲಿ ಹೆಂಗಿದ್ದೀರಾ ಅಂತಂದ್ರೆ ಒಂದು ಟೈಮ್ ಟೇಬಲ್ ಹಾಕೊಂಡ್ಬಿಟ್ಟಿದ್ದೀರಾ. ಸೊ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಟೈಮ್ ಕೊಡ್ಬೇಕು ಅಂತ ನಿಮ್ಮ ಲೈಫ್ ಅಲ್ಲಿ ಫ್ಯಾಮಿಲಿ ಟೈಮ್ ಆಗಿರ್ಬೋದು, ಪರ್ಸನಲ್ ಟೈಮ್ ಆಗಿರ್ಬೋದು, ಪ್ರೈವಸಿ ಟೈಮ್ ಆಗಿರ್ಬೋದು, ಇದೆಲ್ಲದಕ್ಕೂ ಬಿಟ್ಟು ನಿಮ್ಮ ಲೈಫ್ ಅಲ್ಲಿ ಯಾವ್ದಾದಕ್ಕೂ ನೀವು ತುಂಬಾನೇ ಪ್ರಿಯಾರಿಟೈಸ್ ಮಾಡ್ತೀರಾ ಅಂದ್ರೆ ನಿಮ್ಮ ಕೆಲಸ ಅಂತ ಕಾಣಿಸ್ತಾ ಇದೆ. ಇವತ್ತು ನೀವೇನೆಲ್ಲ ಅಚೀವ್ಮೆಂಟ್ ಮಾಡಿದ್ರ ಅಥವಾ ಏನೆಲ್ಲ ನೀವು ಆ, ಒಂದು ಲೆವೆಲ್ ಅಲ್ಲಿ ರೀಚ್ ಆಗಿದ್ದೀರಾ, ನೀವೇನ್ ಕೆಲಸ ಮಾಡ್ತೀರಾ ಆ ಒಂದು ಕೆಲಸದಲ್ಲೇ ನೀವು ಮುಂದೆ ಬಂದಿದ್ದೀರಾ ಅಂತ ಹೇಳ್ಬೋದು. ಆ ಒಂದು ಕೆಲಸನ ಬಿಟ್ಟು ನಿಮ್ಗೆ ಯಾವ್ದು ಕೂಡ ಅಷ್ಟೊಂದು ಇಂಪಾರ್ಟೆಂಟ್ ಆಗೋದಿಲ್ಲ. ಸೊ ಮೇ ಬಿ ನಿಮ್ಮ ಲೈಫ್ ಅಲ್ಲಿ ನೀವು ಒಂದು ಫಸ್ಟ್ ಸ್ಥಾನ ಕೊಡೋದಾದ್ರೆ ಅದು ನಿಮ್ಮ Carrier ಲೈಫ್ಗೆ ನೀವು ಡೆಡಿಕೇಟ್ ಮಾಡಿದೀರಾ. ಸೊ ಯಾವುದೇ ಕಾರಣಕ್ಕೂ ನಿಮ್ಗೆ ಏಜ್ ಆಗ್ತಾ ಇದ್ರು ಕೂಡ ನೀವು ಪಂಕ್ಚುಯಾಲಿಟಿನ ಮೇಂಟೈನ್ ಮಾಡಿದೀರಾ. And in the same time ನೀವು ತುಂಬಾನೇ ಡೆಡಿಕೇಟೆಡ್ ಹಾರ್ಡ್ ವರ್ಕರ್ ಅಂತ ಹೇಳ್ಬೋದು. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಲೈಫ್ ಅಲ್ಲಿ ಫೈನಾನ್ಷಿಯಲಿ ಸ್ಟೇಬಲ್ ಆಗತ್ತಾ ಅಂತ ಅಂದ್ರೆ so definitely four of wand ಇದೆ, ಏಸ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀರಾ, ಫೈನಾನ್ಷಿಯಲಿ ಇಂಪ್ರೂವೈಸ್ ಆಗ್ತೀರಾ. ನಿಮ್ಗೆ ಏನಾದ್ರೂ ಇವಾಗ ಅಟ್ ಪ್ರೆಸೆಂಟ್ ತುಂಬಾನೇ ಸ್ಟಕ್ ಎನರ್ಜಿ ಇದ್ರೆ Carrier ಅಲ್ಲಿ, ಫೈನಾನ್ಷಿಯಲಿ ನೀವು ತುಂಬಾನೇ ಕಮಿಟ್ಮೆಂಟ್ಸ್ ಆಗ್ತಾ ಇದೆ, ಸಾಲ ಜಾಸ್ತಿ ಆಗ್ತಾ ಇದೆ, ಲೋನ್ ಜಾಸ್ತಿ ತಗೊಂಡಿರ್ಬೋದು, ಕಮಿಟ್ಮೆಂಟ್ಸ್ ಇಂದಾನೆ ನಿಮ್ಗೆ ಸೇವಿಂಗ್ಸ್ ಮಾಡಕ್ ಆಗ್ತಾ ಇಲ್ಲ ಅಂತ ನೀವೇನೆಲ್ಲ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಾ ಇದ್ದೀರಾ, ಅದೆಲ್ಲ ಸಿಚುಯೇಷನ್ ಇಂದ ನೀವು ಆಚೆಗೆ ಬರ್ತೀರಾ. ವಿತ್ ಇನ್ ಒನ್ ಇಯರ್ ಒಳಗಡೆ ನೀವು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀರಾ, ಫೈನಾನ್ಷಿಯಲಿ ನೀವು ಸ್ಟೇಬಲ್ ಆಗ್ತೀರಾ. ಮತ್ತೆ ನೀವೇನೆಲ್ಲ ಲೋನ್ಸ್ ಸಾಲ ಮಾಡಿದೀರಾ, ಮೇ ಬಿ ನಿಮ್ದು ten to fifteen lakhs more than that also ನಿಮ್ದು ಏನಾದ್ರು ಲೋನ್ ಇದೆ, ಅದು ಯಾವಾಗ ಕ್ಲಿಯರ್ ಆಗುತ್ತೆ ಅಂತ ನಿಮ್ಗೆ ಏನಾದ್ರು ಮೈಂಡ್ ಅಲ್ಲಿ ಇದೆ ಅಂತ ಅಂದ್ರೆ ನೈಟ್ ಆಫ್ ಸೋರ್ಡ್ಸ್ ಇದೆ. ತುಂಬಾ ಬೇಗನೆ ನೀವು ಅದನ್ನೆಲ್ಲ ಕ್ಲಿಯರ್ ಅಪ್ ಮಾಡಿ ನಿಮಗೆ ಅಂತ ಒಂದು ಸೇವಿಂಗ್ಸ್ ಅಮೌಂಟ್ ನ ನೀವು ಸೇವ್ ಮಾಡ್ತೀರಾ ಅಂತ ಹೇಳ್ತೀನಿ. ನೀವು ಮೇ ಬಿ ತುಂಬಾನೇ ಹೋಪ್ ನ ಕಳ್ಕೊತಾ ಇರ್ಬೋದು, ಇಲ್ಲ ನನ್ನ ಜೀವನದಲ್ಲಿ ನಾನೇನು ಬದಲಾಗಲ್ಲ, ನನ್ನ Carrier ಹಿಂಗೆ ಇರುತ್ತೆ, ಯಾವುದೇ ಕಾರಣಕ್ಕೂ ನೀವು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ರ, ತುಂಬಾ ವರ್ಷಗಳಿಂದ ಒಂದೇ ಕಂಪನಿಗಳಲ್ಲಿ ಕೆಲಸ ಮಾಡಿ ಅದ್ರಲ್ಲೇ ನೀವು ತುಂಬಾನೇ ಎಕ್ಸ್ಪೀರಿಯನ್ಸ್ಡ್ ಆಗಿದ್ದೀರಾ. ನೀವು ಎಷ್ಟೇ ಎಕ್ಸ್ಪೀರಿಯನ್ಸ್ ಆದ್ರೂ ಕೂಡ ನೀವು ಅನ್ಕೋತಾ ಇದ್ರಲ್ವಾ ಆ ಒಂದು ಅಚೀವ್ಮೆಂಟ್, ಆ ಒಂದು ಗೋಲ್ ಎಲ್ಲೋ ಒಂದ್ ಕಡೆ ನಿಮಗೆ ಆ ಗೋಲ್ ನ ರೀಚ್ ಆಗಕ್ ಆಗ್ತಿಲ್ಲ, because ತುಂಬಾನೇ ಪಾಲಿಟಿಕ್ಸ್ ನಡೀತಾ ಇದೆ ನಿಮ್ಮ ಒಂದು Carrier ಸ್ಪೇಸ್ ಅಲ್ಲಿ. ಯಾಕಂದ್ರೆ ಮೂನ್ ಕಾರ್ಡ್ ಇದೆ. ಸೊ ನಿಮ್ಮ Carrier ಲೈಫ್ ಅಲ್ಲಿ ತುಂಬಾ ಚೆನ್ನಾಗೇ ಇದ್ದೀರಾ, ತುಂಬಾನೇ ಸ್ಪೀಡ್ ಚೆನ್ನಾಗಿದೆ, ನಿಮ್ಗೆ ಎಲ್ಲಾನು ಮಾಡ್ತೀರಾ. ಬಟ್ ನಿಮಗೆ ಏನ್ ಸಿಗಬೇಕು ಆ ಒಂದು ನೇಮ್, ಫೇಮ್, ರೆಕಗ್ನಿಷನ್, ಪ್ರಮೋಷನ್ ಅದು ಬೇರೆಯವರಿಂದ ತಪ್ಪೋಗ್ತಾ ಇದೆ, ಪಾಲಿಟಿಕ್ಸ್ ನಡೀತಾ ಇದೆ ನಿಮ್ಮ ಆ ಕಂಪನಿಗಳಲ್ಲಿ. ಸೊ ನಿಮಗ್ ಸಿಗಬೇಕಾಗಿರೋದು ಬೇರೆಯವ್ರು ಯಾರಿಗೂ ಸಿಗ್ತಾ ಇದೆ. ನೀವು ತುಂಬಾನೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿದ್ರ, ವರ್ಷಾನ್ಗಟ್ಲೆಯಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ, ಬಟ್ ನೀವು ಪ್ರಮೋಷನ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಇಲ್ಲ ನಂಗೆ ಈ ವರ್ಷ ಪ್ರಮೋಷನ್ ಆಗುತ್ತೆ, ನೆಕ್ಸ್ಟ್ ಇಯರ್ ಪ್ರಮೋಷನ್ ಆಗುತ್ತೆ ಅಂತ ನೀವು ಹೋಪ್ ಇಟ್ಕೊಂಡು ಕಾಯ್ತಾ ಇದ್ದೀರಾ. ಬಟ್ ನಿಮಗ್ ಆಗ್ಬೇಕಾಗಿರೋ ಪ್ರಮೋಷನ್ ಬೇರೆಯವ್ರ ಪಾಲಾಗ್ತಿದೆ. ಇದನ್ನ ನೋಡಿ ನಿಮ್ಗೆ ತುಂಬಾನೇ ಬೇಜಾರಾಗ್ತಿದೆ, ಏನಪ್ಪಾ ಇದು ನನ್ಗಿಂತ ಕಡಿಮೆ ಎಕ್ಸ್ಪೀರಿಯನ್ಸ್ ಇರುವಂತ ಎಂಪ್ಲಾಯಿ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ತಾ ಇದಾರೆ, ಬಟ್ ನಾನೇ ಯಾಕೆ ನಾನು ಇನ್ನೂ ಅದೇ ಸ್ಥಾನದಲ್ಲಿ ಇದ್ದೀನಿ, ಯಾಕೆ ನನ್ನ ಜೀವನದಲ್ಲಿ ಪ್ರಮೋಷನ್ ಆಗಲ್ಲ, ನನ್ನ ಜೀವನದಲ್ಲಿ ಯಾಕೆ ಯಾವ್ದು ಕೂಡ ಸರಿಯಾಗಿ ನಡೀತಾ ಇಲ್ಲ ಅಂತ ಅಂದ್ರೆ ಇವತ್ ನೀವೇನ್ ಫೇಸ್ ಮಾಡ್ತಾ ಇದ್ರ, that is all about politics. ನೀವು ಒಳ್ಳೆ ಕೆಲಸನ ಮಾಡ್ತಾ ಇದ್ರ, ನೀವೆಲ್ಲಾನು ಮಾಡ್ತಾ ಇದ್ರ, ನೀವು ಎಫರ್ಟ್ಸ್ ಹಾಕ್ತಾ ಇದ್ರ, ಪ್ರತಿಯೊಂದಕ್ಕೂ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಕೊಡ್ತಾ ಇದ್ದೀರಾ. ಬಟ್ ಸ್ಟಿಲ್ ನಿಮಗೆ ನೇಮ್, ಫೇಮ್, ರೆಕಾಗ್ನಿಷನ್ ಅಥವಾ ಪ್ರಮೋಷನ್ ಏನ್ ಸಿಗ್ತಾ ಇಲ್ಲ, ಎಲ್ಲಾನು ಕೂಡ ಪಾಲಿಟಿಕ್ಸ್ ನಡೀತಾ ಇದೆ. ಮೇ ಬಿ ನಿಮ್ಮ ಸುತ್ತಮುತ್ತ ಇರುವಂತ ಕೆಲವೊಂದು ಜನಗಳಿಗೆ ಅಥವಾ ಎಂಪ್ಲಾಯಿಗಳಿಗೆ ನಿಮ್ಮ ವರ್ಕ್ ಸ್ಪೀಡ್ ನೋಡಿ ಅವ್ರಿಗೆ ತುಂಬಾನೇ ಜೆಲಸ್ ಇದೆ. ಸೊ ಏನಾದ್ರೂ ಹೇಳಿದ್ರು, ಯಾರಾದ್ರೂ ಒಪಿನಿಯನ್ ನಿಮ್ಮ ವಿಚಾರವಾಗಿ ಕೇಳಿದ್ರೆ ವೆರಿ ಹಾರ್ಡ್ ವರ್ಕ್, ಡೆಡಿಕೇಟೆಡ್ ಅಂತಾನೆ ಎಲ್ಲಾರು ಹೇಳ್ತಾರೆ. ಬಟ್ ಪ್ರಮೋಷನ್ ಅಂತ ಬಂದಾಗ ನಿಮ್ಮ ಬೆಳವಣಿಗೆಗಳು ನೋಡೋದಕ್ಕೆ ಕೆಲವೊಬ್ಬ ವ್ಯಕ್ತಿಗಳಿಗೆ ಇಷ್ಟ ಇಲ್ಲ. ಆ ಒಂದು ವ್ಯಕ್ತಿಗಳಿಂದ ನಿಮ್ಮ ಪ್ರಮೋಷನ್ ತಪ್ಪುತ್ತಾ ಇದೆ ಅನ್ನೋದು ನಂಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಚಾರಿಯಟ್ ಇದೆ. ಸೊ ಯಾರೆಲ್ಲ ನಿಮ್ಮನ್ನ ಹಾಡ್ಕೋತಾ ಇದ್ದಾರೆ, ಸೊ ನನ್ ನಿನ್ಗೆ ಇನ್ನೂ ಪ್ರಮೋಷನ್ ಆಗಲ್ಲ, ಸಿಗಲ್ಲ, ಅದ್ರ ಆಸೆ ಬಿಟ್ಬಿಡು ಅಂತ. ಸೊ ನೆಕ್ಸ್ಟ್ ಇಯರ್ ಅಲ್ಲಿ ನಿಮ್ಗೆ ಪ್ರಮೋಷನ್ ಆಗತ್ತೆ. ಡೆಫಿನೆಟ್ಲಿ ನೀವು ಒಂದು ಹೈಯರ್ ಪೊಸಿಷನ್ಗೆ ಹೋಗ್ತೀರಾ. ಒಂದು ಮೀ ಒಂದು ಸೀನಿಯರ್, ಆಲ್ರೆಡಿ ನೀವು senior experienced person, but still ನೀವೇನ್ ಅನ್ಕೋತಾ ಇದ್ರ ಪ್ರಮೋಷನ್ ಆಗ್ಬೇಕು, ನಾನು ಕೂಡ ಒಂದ್ ಒಳ್ಳೆ ಪೊಸಿಷನ್ಗೆ ಹೋಗ್ಬೇಕು ನಾನು ಸಾಯೋದಕ್ಕಿಂತ ಮುಂಚೆ ಅಂತ ನೀವೇನ್ ಆಸೆ ಪಡ್ತಾ ಇದ್ದೀರಾ. ಸೊ ಚಾರಿಯಟ್ ಇದೆ. ಡೆಫಿನೆಟ್ಲಿ ನೀವೇನ್ ಅನ್ಕೋತಾ ಇದ್ರೆ ನಿಮ್ಮ Carrier ಲೈಫ್ ಹಿಂಗಿರ್ಬೇಕು, ಲಕ್ಸುರಿಯಸ್ ಆಗಿರ್ಬೇಕು, ಒಳ್ಳೆ ಪೊಸಿಷನ್ಗೆ ಹೋಗ್ಬೇಕು, ಒಳ್ಳೆ ನೇಮ್ ಫೇಮ್ ಸಿಗಬೇಕು ಅಂತ. ಡೆಫಿನೆಟ್ಲಿ ನಿಮ್ಮ ನಿಮ್ಮ ಫೀಲ್ಡ್ಗಳಲ್ಲಿ ನೀವು ಯಾವುದೇ ಕೆಲಸ ಮಾಡ್ತಾರೆ, ಯಾವುದೇ ಪ್ರೊಫೆಷನಲ್ ಅಲ್ಲಿ ಇರ್ಲಿ, so definitely within one year ಅಲ್ಲಿ ನಿಮಗೆ ಪ್ರಮೋಷನ್ ಸಿಗುತ್ತೆ. ಡೆಫಿನೆಟ್ಲಿ ನಿಮ್ಮ Carrier ಲೈಫ್ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ನೀವು ಹಾರ್ಡ್ ವರ್ಕ್ ಮಾಡೋ ತಕ್ಕ ಹಾಗೇನೆ ನಿಮ್ಗೆ ನೇಮ್, ಫೇಮ್, ರೆಕಗ್ನಿಷನ್ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ. ಸೊ ಏನೇ ಮಾಡಿದ್ರು ಕೂಡ ನಿಮ್ಮ Carrier ನ ಯಾರು ಕೂಡ ಕಸ್ಕೊಳಕ್ ಆಗಲ್ಲ. ಸೊ ನಿಮ್ದು ನಿಮ್ದಿದ್ದೇ ಇರುತ್ತೆ. ಸೊ ಯಾರಿಗೂ ಕೂಡ ನೀವು ಕಂಪೇರ್ ಮಾಡಿ ನೋಡ್ಬೇಡಿ. ನಿಮ್ಗೆ ಏನ್ ನಿಮ್ ಲೈಫಲ್ಲಿ ನಿಧಾನ ನಡೆಯುತ್ತೆ. Delays are actually blessings. So ಎಲ್ಲ ಡಿಲೇನೆಸ್ಸು ಬ್ಲೆಸ್ಸಿಂಗ್. ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಅಂತೂ ಆಗಲ್ಲ. ನಿಮ್ಮ Carrier ಲೈಫಲ್ಲಿ ತುಂಬಾ ಆಸೆ ಇದೆ, ನಿಮಗೆ ಪ್ಯಾಷನ್ ಇದೆ. ಸೊ ನಾನು Carrier ಲೈಫಲ್ಲಿ ಮುಂದೆ ನಾನು ತುಂಬಾ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ಬಿಸ್ನೆಸ್ ವುಮ್ಯಾನ್ ಆಗಬೇಕು. ಸೊ ನಿಮ್ದೆಲ್ಲ ಕನ್ಸುಗಳಿದೆ, ಇದೆಲ್ಲಾನು ಕೂಡ ಕನಸು ಈಡೇರುತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್. ನೀವು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀರಾ ಅಂದ್ರೆ ಡೆಫಿನೆಟ್ಲಿ ಎಸ್. ನಿಮ್ಮ Carrier ಅಲ್ಲಿ ಮುಂದೆ ಬರ್ತೀರಾ ಅಂದ್ರೆ ಡೆಫಿನೆಟ್ಲಿ ಎಸ್. ಅಂಡ್ ಯಾರೆಲ್ಲ ಇನ್ನೂ Carrier ಅಲ್ಲಿ ಎಫರ್ಟ್ಸ್ ಹಾಕ್ತಾ ಇದ್ದೀರಾ, ಸೊ ನಿಮ್ಗೆಲ್ಲ ಎಫರ್ಟ್ಸ್ಗೂ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಒಂದು ಎಫರ್ಟ್ಸ್ ತಕ್ಕ ಹಾಗೆ ಎಲ್ಲಾನು ಕೂಡ ಸಕ್ಸಸ್ ಸಿಕ್ಕೇ ಸಿಗತ್ತೆ ಅಂತ ಬರ್ತಾ ಇದೆ. You are actually waiting for success. ನೀವು ತುಂಬಾ ವರ್ಕ್ ಮಾಡಿದ್ರ ಅಥವಾ ಒಂದು ಪ್ರೋ ಒಂದು ಸಮಥಿಂಗ್ ನೀವೇನೋ ಒಂದು ಮಾಡ್ತಾ ಇದ್ರ, ಅದಕ್ಕೆ ನಿಮಗೆ ರಿಸಲ್ಟ್ ಬೇಕಾಗಿದೆ. ಲೈಕ್ ಏನೋ ನಿಮ್ಗೆ ಇವಾಗ ಎಲ್ಲಾನು ಮಾಡಿ ಎಫರ್ಟ್ಸ್ ಹಾಕಿದ್ರ, ಎಕ್ಸಾಮ್ ಬರ್ದು ಬಿಟ್ಟಿದ್ದೀರಾ Carrier ಅಲ್ಲಿ, ಸೊ ನಿಮಗೆ ರಿಸಲ್ಟ್ ಬರ್ಬೇಕಾಗಿದೆ, ಸಕ್ಸಸ್ ಅನ್ಸಕ್ಸಸ್ ಅಂತ. ಬಟ್ ಡೆಫಿನೆಟ್ಲಿ ನೀವು ಸಕ್ಸಸ್ ಆಗ್ತೀರಾ, ಸಕ್ಸಸ್ಫುಲ್ ವ್ಯಕ್ತಿ ಆಗ್ತೀರಾ, ಅದು ಯಾವುದೇ ರೀತಿ ಅನುಮಾನ ಬೇಡ. ಸೊ ನೀವು ತುಂಬಾ ಹಾರ್ಡ್ ವರ್ಕರ್ ಇದ್ದೀರಾ. ನಿಮ್ಮ ಪಂಕ್ಚುಯಾಲಿಟಿ, ನಿಮ್ಮ ಒಂದು ಪ್ರಯಾರಿಟಿ ನೋಡಿದಾಗ ದಿಸ್ ಎಲ್ಲರಿಗೂ ಅನ್ಸುತ್ತೆ ಇದ್ರೆ ಈ ತರ ವರ್ಕ್ ಮಾಡೋರು ಇರಬೇಕು ಎಂಪ್ಲಾಯ್ ಅಂತ. So this is what I am getting. So you you'll you'll get higher position in your life and definitely ನಿಮಗೆ ಪ್ರಮೋಷನ್ ಎಲ್ಲವೂ ಕೂಡ ಆಗುತ್ತೆ. ಅಂಡ್ ಫೈನಾನ್ಷಿಯಲಿ ನಿಮಗೆ ತುಂಬಾನೇ ಅನ್ಕಂಫರ್ಟಬಲ್ ಅಪ್ಸ್ ಅಂಡ್ ಡೌನ್ಸ್, ತುಂಬಾನೇ ಯಾವುದೂ ಕೂಡ ನಾನು ಸೇವಿಂಗ್ಸ್ ಮಾಡಕ್ ಆಗ್ತಲ್ಲ, ನಂಗೆ ಬರೋ ಎಲ್ಲಾ ಸ್ಯಾಲ್ರಿ ಇನ್ಸೆಂಟಿವ್ಸ್ ನನ್ನ ಒಂದು ಮಾಡ್ಕೊಂಡ್ರೋ ಕಮಿಟ್ಮೆಂಟ್ಗೆ ಹೋಗ್ತಾ ಇದೆ ಅಂತ ನೀವೇನ್ ಕೊರಗ್ತಾ ಇದ್ರಲ್ಲ, ಸೊ ಡೆಫಿನೆಟ್ಲಿ ನಿಮ್ಮ ಹೈ ಸ್ಯಾಲ್ರಿನೂ ನಿಮಗೆ ಸಿಗತ್ತೆ, ಹೈಕ್ ಆಗತ್ತೆ. ಅಂಡ್ ತುಂಬಾ ಆಕ್ಚುಲಿ ವೇಟ್ ಮಾಡ್ತಾ ಇದ್ದೀರಾ, ಸೊ ಯಾವಾಗ ಸ್ಯಾಲ್ರಿ ಹೈಕ್ ಆಗತ್ತೆ, ನನಗೆ ಯಾವಾಗ ನನ್ನ ಎಕ್ಸ್ಪೆಕ್ಟೇಷನ್ ತಕ್ಕ ಹಾಗೆ ನನ್ನ ಒಂದು Carrier ಫೀಲ್ಡ್ ಅಲ್ಲಿ ಪ್ರೋಗ್ರೆಸ್ ಆಗತ್ತೆ ಅಂತ. ಸೊ ಅರೌಂಡ್ ಒನ್ ಇಯರ್ ಒಳಗಡೆ you can expect a progress. So definitely grow ಆಗ್ತೀರಾ ಅಂಡ್ ನೀವು ತುಂಬಾನೇ ಮುಂದೆ ಬರ್ತೀರಾ ಅಂತ ಹೇಳ್ತೀನಿ. ಸೊ ಯಾಕಂತಂದ್ರೆ ನಿಮಗೆ ಆ ಕೆಪಾಸಿಟಿ ಇದೆ, you have that capacity, you have that thing where ನೀವು ಸೋಂಬೇರಿ ಆಗಿ ಲೇಸಿ ಆಗಿ ಕುತ್ಕೊಂಡ್ಬಿಡಲ್ಲ. ಸೊ ಇವತ್ತು ಕೆಲಸ ಏನಿದೆಯೋ ಆ ಕೆಲಸನ ಮುಗಿಸ್ಬಿಟ್ಟೆ ನೀವು ಬೇರೆ ಕೆಲಸನ ಮಾಡೋದು. ಸೊ ಅಂಟಿ ಅನ್ಲೆಸ್ ನೀವು ಯಾವುದೇ ಕಾರಣಕ್ಕೂ ಬ್ರೇಕ್ ಇಲ್ಲದೆ ನೀವು ಕೆಲಸ ಮಾಡ್ತೀರೋ, this is what I'm getting energy. But ತುಂಬಾನೇ ಸೀರಿಯಸ್ ಆಗಿದ್ರ ನಿಮ್ಮ ಲೈಫಲ್ಲಿ Carrier ಅಂತ ಬಂದಾಗ, ಫೈನಾನ್ಷಿಯಲ್ ಅಂತ ಬಂದಾಗ, ನೀವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗುವಂತ ವ್ಯಕ್ತಿ ಅಲ್ಲ. So this is what I'm getting. So ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ Carrier ಗ್ರೋ ಆಗುತ್ತೆ, ಫೈನಾನ್ಷಿಯಲಿ ನೀವು ಸ್ಟೇಬಲ್ ಆಗ್ತೀರಾ. ಸೊ ನೀವು ಅನ್ಕೊಂಡಿದ್ದೆಲ್ಲಾನು ಕೂಡ ನಿಮ್ಮ ಲೈಫಲ್ಲಿ ನಡೆಯುತ್ತೆ ಅಂತ ಹೇಳ್ತಾ, God bless you and take care guys.